ಕನಸನ್ನ ಬೆನ್ನ ಹತ್ಬೇಕು ಅಂತ, ಕನಸು ನಮಗೆ ನಿದ್ದೆ ಮಾಡಕ್ ಬಿಡಬಾರ್ದು ಅಂತ. ಗೊತ್ತಾಯ್ತಲ್ಲ? ಒಂದು ಕನ್ಸು ಕಂಡು ಹಿಂಗ್ ಆಗ್ಬೇಕು ಅಂತ ಹೊರಟಾಗ ಯಾರು ಬೇಕಾದ್ರೆ ಏನ್ ಬೇಕಾದ್ರೂ ಆಗ್ಬೋದು. ನಾವ್ ಹೇಳಿದ್ವಲ್ಲ, ನಾವ್ ಇಂಥ ಮನೆ ಪರಿಸ್ಥಿತಿ ಇಂಥದ್ದು, ಓದೋದು ಅಟ್ಮಾಸ್ಫಿಯರ್ ಈ ರೀತಿದು, ನಮ್ಗೆ ಅಂಥ ಎಜುಕೇಶನ್ ಇಲ್ಲ, ಅಂಥ ಮನೆ ಪರಿಸ್ಥಿತಿ ಇಲ್ಲ, ಅದೆಲ್ಲದೂ ಏನೂ ಅಲ್ಲ. ಅದು ಆ್ಯಕ್ಚುಲಿ ನಾವು ಮನ್ಸು ಮಾಡಿದ್ರೆ, ನೀವು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಯಾಕೆಂದ್ರೆ ಹಿಂದೆ ಕಂಪೇರ್ ಮಾಡಿದಾಗ ಈಗ ಎಲ್ಲಾ ರೀತಿಯ ಉನ್ನತ ಆ, ಶಿಕ್ಷಕರಿದ್ದಾರೆ, ಶಿಕ್ಷಣ ವ್ಯವಸ್ಥೆ ಇದೆ. ಅದ್ರಲ್ಲೂ ನಿಮಗೆ ಇಲ್ಲಿ ನಿಜವಾಗ್ಲೂ ಇವತ್ತು ನಾನು ಹೊರಟ್ಟಿ ಸರ್ನ ನೆನೆಸ್ಕೊಳ್ಳೇಬೇಕು. ಇದರಲ್ಲಿ ಇಬ್ರು ಬಸವರಾಜ್ ಹೊರಟ್ಟಿಯವರು, ಬಸವರಾಜ್ ಧಾರವಾಡವರು ನಿಮಗೆ ಬೆನ್ನ ಹತ್ತಿ ನಿಮ್ಗೆ ಏನೇನೋ ಹೆಚ್ಚಿನ ಅವರ ಕನ್ಸಲ್ಲೂ ಕೂಡ ಇದೇ ಶಾಲೆ ಹೇಳ್ತಾರ ಅಂತ ಅನ್ಸುತ್ತೆ ನಮ್ಗೆ. ಯಾಕೆಂದ್ರೆ ಆ ರೀತಿ ನನಗೂ ಮತ್ತೆ ಎ ಡಿ ಸಿ ಅವರಿಗೂ ಬೆನ್ನತ್ತಿ ಸುಮಾರಷ್ಟು ಸೌಕರ್ಯಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಆ, ನಿಜವಾಗ್ಲೂ ನೀವು ಅದೃಷ್ಟವಂತರು ಅಂತಾನೆ ಹೇಳ್ಬೇಕು. ಜೊತೆಗೆ ಕೌನ್ಸಿಲರ್ ಕೂಡ ಅವರು ಆಕ್ಷನ್ ಪ್ಲಾನ್ ಇನ್ನೂ ಇದ್ರ ಇದ್ರೂ ಕೂಡ ನಿಮ್ಗೆಲ್ಲ ಸುಮಾರಷ್ಟು ಸಾಕಷ್ಟು ಸೌಕರ್ಯವನ್ನ ಕೊಟ್ಟಿದ್ದಾರೆ. ಹಿಂದೆ ನಾನು ಬಂದಾಗ ಅಲ್ಲಿ ತುಂಬಾ ಕೆಸರಿತ್ತು. ಮಾತ್ರ ಛಲ ಇರಬಾರ್ದು, ಭಾಷಣ ಕೇಳಿದ ದಿನ ಮಾತ್ರ ಛಲ ಇರಬಾರ್ದು. ಆ ಛಲ ಯಾವತ್ತಿರ್ಬೇಕು? ನಿಮ್ ಬೆನ್ನನ್ನ ನೀವೇ ದಿನ ತಟ್ಕೊಳ್ತಾ ನಾನೀಗ ಆಗ್ಬೇಕು ಆಗ್ಬೇಕು ಅಂತ ಹೇಳ್ಬಿಟ್ಟು ದಿನ ಕೂಡ ನಿಮ್ಗೆ ಅದನ್ನ ಕಾಡ್ಬೇಕದು. ಆ ರೀತಿಯಾಗಿ ಪ್ರತಿ ದಿನ ಕೂಡ ನಿಮಗ್ ನೀವೇ ಪ್ರೇರಿಪ ಇದ್ ಮಾಡ್ಕೊಂಡು, ಉತ್ತೇಜನ ಮಾಡ್ಕೊಂಡು, ನಿಮಗ್ ನೀವೇ ಇನ್ಸ್ಪೈರ್ ಮಾಡಿ ಒಂದು ದಿನ ಕೂಡ ಅದಕ್ಕೆ ಗುರಿ ಏನೇ ನೀವು ಇಟ್ಕೊಂಡಿರ್ತೀರಾ ಅದನ್ನ ತಲುಪೋ ರೀತಿಲಿ ನೀವು ಆ, ಅದರ ಮನ್ಸಿಟ್ಟು ನೀವು ಅದಕ್ಕೆ ಹೋರಾಟ ಮಾಡ್ಬೇಕಾಗುತ್ತೆ. ಆ ರೀತಿ ಎಲ್ಲಾ ರೀತಿಯ ಅಟ್ಮಾಸ್ಫಿಯರ್ ನಿಮ್ಗಿದೆ. ಹೆಚ್ಚಿನ ಕಾಳಜಿ ನಾನು ಪ್ರತಿ ಇದ್ರಲ್ಲೂ ಹೇಳ್ತೇನೆ, ನೀವು ಹೆಚ್ಚಿನಾಗಿ ರೀಡಿಂಗ್, ರೈಟಿಂಗ್ ಮತ್ತು ಸ್ಪೀಕಿಂಗ್ ಆ ರೀತಿಗೆ ಹೆಚ್ಚಿನ ಗಮನ ಕೊಡಬೇಕು. ಇವೆಲ್ಲ ಬರ್ಬೇಕಂದ್ರೆ ನಿಮ್ಗೆ ಅಟೆಂಟಿವ್ ಲಿಸ್ನಿಂಗ್ ಬೇಕು. ನಾವೀಗ ಹೇಗೆ ಅಂತ ಹೇಳಿದ್ರೆ, ನಾನೀಗ ಇಷ್ಟು ಮಾತಾಡಿದೆ, ಐದು ನಿಮಿಷ ಮಾತಾಡಿದೆ, ನೀವು ಗಮನ ಕೊಟ್ರೆ ಐದು ನಿಮಿಷದ ಮಾತನ್ನ ಎರಡು ನಿಮಿಷದಲ್ಲಿ ಯಥಾವತ್ ಅಲ್ದನೆ ಇದ್ರು ಏನೇನ್ ಹೇಳಿದಿರಿ ಅನ್ನೋದನ್ನ ನೀವು ರಿಪ್ರೊಡ್ಯೂಸ್ ಮಾಡುವಂತಹ ಒಂದು ಅಟೆಂಟಿವ್ ಲಿಸ್ನಿಂಗ್ ಇರ್ಬೇಕು ನಿಮಗೆ. ಯಾರಿಗೆ ಒಳ್ಳೆ ರೀತಿ ಆಲಿಸುವ ಶಕ್ತಿ ಇದೆ, ಗಮನ ಇದೆ, ಅದು ಗಮನ ಹರಿಸ್ತಾರೆ, ಅವರಿಗೆ ಬೇರೆ ಎಲ್ಲಾ ಕೌಶಲ್ಯಗಳು ಅವರಿಗೆ ಬಂದೇ ಬರ್ತದೆ. ಅದನ್ನ ನೀವು ಅದನ್ನ ಸಾಧಿಸಲೇಬಹುದು. ಅದನ್ನ ಅದಕ್ಕೆ ತುಂಬಾ ಅದಕ್ಕೆ ನೋಡಿ, ಚಿಕ್ಕ ವಯ ವಯಸ್ಸಿನ ಮಕ್ಕಳು ಟಿವಿ ನೋಡ್ತಾನೆ, ಬರೀ ಛೋಟಾ ಭೀಮ್ ಅದು ಇದು ನೋಡ್ತಾನೆ, ಎಲ್ಲಾ ಲ್ಯಾಂಗ್ವೇಜ್ ಕಲ್ತಿರ್ತಾನೆ. ಬರೀ ಹಿಂದಿ ಮಾತಾಡುತ್ತೆ ಮಗು ಸಣ್ಣದ್, ನಿಮ್ಗೆ ಗೊತ್ತೇ ಇರಲ್ಲ, ಅಪ್ಪ ಅಮ್ಮಗೆ ಗೊತ್ತಿರಲ್ಲ. ಅದು ಬರೀ ಕಾರ್ಟೂನ್ ನೋಡ್ಕೊಂಡೆ ಹಿಂದಿ ಕಲ್ತಿರುತ್ತೆ, ಇಂಗ್ಲಿಷ್ ಕಲ್ತಿರುತ್ತೆ, ಎಲ್ಲ ಕಲ್ತಿರುತ್ತೆ. ಕಾರಣ ಏನದು? ಕಣ್ಣು ಕಿವಿ ಎಲ್ಲ ಬಿಟ್ಬಿಟ್ಟು ಅದನ್ನ ಟಿವಿ ನೋಡುತ್ತೆ, ಹೌದು ತಾನೆ? ಅಷ್ಟು ಗಮನ ಕೊಟ್ಟು ಆ ಸ್ಟೋರಿ ಕೇಳಿರುತ್ತೆ. ಅದಕ್ಕೆ ನೀವು ಕ್ಲಾಸ್ ರೂಮ್ ಅಲ್ಲೂ ಕೂಡ ಏನ್ ಮಾಡ್ಬೇಕು, ಆ ರೀತಿ ನೀವು ಫುಲ್ ಅಟೆಂಟಿವ್ ಆಗಿ ನೀವು ಅದನ್ನ ಪಾಠವನ್ನ ಕೇಳ್ಬೇಕಾಗುತ್ತೆ. ಆ, ಅದನ್ನ ನೀವು ಅವಲೋಕಿಸ್ಬೇಕಾಗುತ್ತೆ, ರಿಪೀಟ್ ಮಾಡ್ಬೇಕಾಗುತ್ತೆ. ಮನ್ಸಲ್ಲಿ ಅದನ್ನ ನಿಮ್ಮ ಬ್ರೈನ್ ಅಲ್ಲಿ ಅದು ಪರ್ಮನೆಂಟ್ ಸ್ಟೋರ್ ಆಗಂಗೆ ನೋಡ್ಕೋಬೇಕಾಗುತ್ತೆ. ಅವಾಗ ಏನ್ ಬೇಕಾದ್ರೂ ನೀವು ಅಚೀವ್ ಮಾಡ್ಬೋದು. ಯಾವ ರೀತಿ ಬೇಕಾದ್ರೆ ಯಾವ ಹುದ್ದೆನ ಬೇಕಾದ್ರೆ ಅಲಂಕರಿಸ್ಬೋದು. ಕೇವಲ ಸರ್ಕಾರಿ ಹುದ್ದೆ ಅಲ್ಲ ನಾನು ಹೇಳ್ತಾ ಇರೋದು, ಸರ್ಕಾರೇತರ ಹುದ್ದೆಗಳು, ಖಾಸಗಿಲೂ ಕೂಡ ಸುಮಾರಷ್ಟು ಜನ ಪಾಪ್ಯುಲರ್ ಆಗಿದ್ದಾರೆ.
ಏನು ಅಲ್ದನೆ ಇರೋರು, ಸ್ಕೂಲ್ ಡೇಸ್ ಅಲ್ಲಿ ಏನು ಅಲ್ದನೆ ಇರೋರು ಜೀವನದಲ್ಲಿ ಸಾಧನೆಯನ್ನ ಸಾಧಿಸಿದ್ದಾರೆ. ಕೇವಲ ನಂಗೆ ಮೆಮೊರಿ ಇಲ್ಲ, ನನ್ನ ಬುದ್ಧಿಶಕ್ತಿ ಕಡಿಮೆ, ಇವೆಲ್ಲ ಭ್ರಮೆಗಳಷ್ಟೇ, ಇವೆಲ್ಲ ಸುಳ್ಳು ಕಲ್ಪನೆಗಳು. ಏನ್ ಬೇಕಿದ್ರೆ ಮನ್ಸು ಮಾಡ್ಬೋದು. ನಾ ಹೇಳಿದ್ನಲ್ಲ, ನಮ್ಮ ಎಜುಕೇಶನ್ಗಿಂತಲೂ ಜೀವನವನ್ನ ಗೆಲ್ಲೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಹೇಗೆ ನಾವು ತಾಳ್ಮೆಯಿಂದ ಸಂಯಮದಿಂದ ನಾವು ಸಾಧಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ನಿಮ್ ಕೈಯಲ್ಲಿದೆ. ನೀವೇ ಡ್ರೈವರ್ ಇದ್ದಂಗೆ, ನಿಮ್ ಕೈಯೇ ಒಂದು ಗುರಿ ಅನ್ನೋ ಒಂದು ಕಾರ್ ಇದೆ. You are the drivers, ನೀವೇ ಡ್ರೈವರ್ಸು. ನೀವು ಒಳ್ಳೆ ಕಡೆನಾದ್ರೂ ತಗೊಂಡು ಹೋಗ್ಬೋದು, ಕೆಟ್ಟದ ಕಡೆಯನ್ನು ತಗೊಂಡೋಗ್ಬೋದು. ಯಾರು ಆ ರೀತಿ ನೀವು ಕೆಟ್ಟ ದಾರಿಯನ್ನು ಹಿಡಿದನೆ ಆ, ನಿಮ್ಮ ಒಳ್ಳೆ ಆ, ಕಡೆ ಮಾರ್ಗದತ್ತ ನೀವು ಸಾಗಿ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರಿಗೂ ಭವಿಷ್ಯ ಇದೆ ನೋಡಿ, ಉತ್- ಉತ್- ಉಜ್ವಲವಾದ ಭವಿಷ್ಯ ಇದೆ. ಯಾರು ಇಪ್ಪತ್ತೊಂದು ವರ್ಷದ ತನಕ ತಮ್ಮನ್ನ ತಾವು ಶಿಸ್ತುಬದ್ಧವಾಗಿ ಇಟ್ಕೊಂಡು ಒಳ್ಳೆ ರೀತಿ ಜೀವನವನ್ನ, ಒಳ್ಳೆ ರೀತಿ ಎಜುಕೇಶನ್ ಪಡ್ಕೊಳ್ತಾರೆ, ಅದು ನೆಕ್ಸ್ಟ್ ಎಪ್ಪತ್ತೊಂದು ವರ್ಷದ ತನಕ ನೋಡ್ಕೊಳ್ಳುತ್ತೆ, ಅದೇ ನೋಡ್ಕೊಳ್ಳುತ್ತೆ. ಅದನ್ನ. ಹಾಗಾಗಿ ಆ ರೀತಿ ನಿಮ್ ಜೀವನವನ್ನ ನಿಮ್ ಜೀವನವನ್ನ ನೀವು ರೂಪಿಸ್ಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನಿದ್ದಾರೆ ನಿಮ್ಮೆಲ್ಲ ಭವಿಷ್ಯ ಉಜ್ವಲವಾಗ್ಲಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.